Shri Annapurna jeweller, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಇಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ. ಶ್ರೀ ಅನ್ನಪೂರ್ಣ ಜುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ showroom Shri Annapurna jewellers, taluk office ಹತ್ತಿರ, ಆಜಾದ್ road, Thirthahalli.
This is the beginning ಅನ್ನಂಗೆ ಇವತ್ತು ಪ್ರಾರಂಭ ಆಗಿದೆ. ಅಖಂಡ ಭಾರತದ ನಮ್ಮೆಲ್ಲರ ಕನಸೇನಿದೆ ನನ್ಸಾಗಂತ ಸಂದರ್ಭ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಆ ಯೋಧರು ಮತ್ತು ಅವ್ರ ಇಡೀ ಕುಟುಂಬದ ರಕ್ಷಣೆ ಭಗವಂತ ಮಾಡಲಿ ಅನ್ನಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಗಣಪತಿಗೆ ಪೂಜೆಯ ಮುಖಾಂತರ ನಮ್ಮ ಎಲ್ಲ ಆಯಸ್ಸನ್ನು ಕೂಡ ಆ ಯೋಧರಿಗೆ ಕೊಡ್ಲಿ ಭಗವಂತ. ಈ ದೇಶದ ಪ್ರತಿಯೊಬ್ಬ ಹಿಂದೂನೂ ಕೂಡ ನೆಮ್ಮದಿಯಿಂದ, ಸುಖದ, ಶಾಂತಿಯಿಂದ ಬಾಳ್ಲಿಕ್ಕೆ ನಾವೆಲ್ಲರೂ ಕೂಡ ಸಂಕಲ್ಪ ಮಾಡೋಣ. ನರೇಂದ್ರ ಮೋದಿಯವರಿಗೆ, ಆ ಎಲ್ಲ ಇಂಡಿಯನ್ ಆರ್ಮಿ ಫೋರ್ಸಿಗೆ ಹೆಚ್ಚಿನ ಶಕ್ತಿ ಕೊಡಲಿ ಭಗವಂತ, ಅವರಿಗೆ ಖಂಡಿತವಾಗಿ ಒಳ್ಳೇದು ಮಾಡಲಿ ಅಂತ ಸಂದರ್ಭದಲ್ಲಿ ಕೇಳ್ತಾ, ಇವತ್ತು ನಮ್ಮೆಲ್ಲರೂ ಕೂಡ ತುಂಬಾ ಸಂತೋಷ ಆಗಿದೆ. ಜಮ್ಮು ಮತ್ತು ಕಾಶ್ಮೀರ ಜೊತೆ ಜೊತೆಗೆ ಅಖಂಡ ಭಾರತದ ಕನಸು ನನ್ಸಾಗ್ತಿರೋ ನಮ್ಮೆಲ್ಲರೂ ಕೂಡ ತುಂಬಾ ಸಂತೋಷ ಆಗ್ತಿದೆ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೀನಿ. This is the beginning ಅನ್ನಂಗೆ ಇವತ್ತು ಪ್ರಾರಂಭ ಆಗಿದೆ. ಅಖಂಡ ಭಾರತದ ನಮ್ಮೆಲ್ಲರ ಕನಸೇನಿದೆ ನನ್ಸಾಗಂತ ಸಂದರ್ಭ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಆ ಯೋಧರು ಮತ್ತು ಅವ್ರ ಇಡೀ ಕುಟುಂಬದ ರಕ್ಷಣೆ ಭಗವಂತ ಮಾಡಲಿ ಅನ್ನಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಗಣಪತಿಗೆ ಪೂಜೆಯ ಮುಖಾಂತರ ನಮ್ಮ ಎಲ್ಲ ಆಯಸ್ಸನ್ನು ಕೂಡ ಆ ಯೋಧರಿಗೆ ಕೊಡ್ಲಿ ಭಗವಂತ. ಈ ದೇಶದ ಪ್ರತಿಯೊಬ್ಬ ಹಿಂದೂನೂ ಕೂಡ ನೆಮ್ಮದಿಯಿಂದ, ಸುಖದ, ಶಾಂತಿಯಿಂದ ಬಾಳ್ಲಿಕ್ಕೆ ನಾವೆಲ್ಲರೂ ಕೂಡ ಸಂಕಲ್ಪ ಮಾಡೋಣ. ನರೇಂದ್ರ ಮೋದಿ.
ಭಗವಂತ ಮಾಡಲಿ ಅನ್ನಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಗಣಪತಿಗೆ ಪೂಜೆಯ ಮುಖಾಂತರ ನಮ್ಮ ಎಲ್ಲ ಆಯಸ್ಸನ್ನು ಕೂಡ ಆ ಯೋಧರಿಗೆ ಕೊಡ್ಲಿ ಭಗವಂತ. ಈ ದೇಶದ ಪ್ರತಿಯೊಬ್ಬ ಹಿಂದೂನೂ ಕೂಡ ನೆಮ್ಮದಿಯಿಂದ, ಸುಖದ, ಶಾಂತಿಯಿಂದ ಬಾಳ್ಲಿಕ್ಕೆ ನಾವೆಲ್ಲರೂ ಕೂಡ ಸಂಕಲ್ಪ ಮಾಡೋಣ. ನರೇಂದ್ರ ಮೋದಿಯವರಿಗೆ, ಆ ಎಲ್ಲ ಇಂಡಿಯನ್ ಆರ್ಮಿ ಫೋರ್ಸಿಗೆ ಹೆಚ್ಚಿನ ಶಕ್ತಿ ಕೊಡಲಿ ಭಗವಂತ, ಅವರಿಗೆ ಖಂಡಿತವಾಗಿ ಒಳ್ಳೇದು ಮಾಡಲಿ ಅಂತ ಸಂದರ್ಭದಲ್ಲಿ ಕೇಳ್ತಾ, ಇವತ್ತು ನಮ್ಮೆಲ್ಲರೂ ಕೂಡ ತುಂಬಾ ಸಂತೋಷ ಆಗಿದೆ. ಜಮ್ಮು ಮತ್ತು ಕಾಶ್ಮೀರ ಜೊತೆ ಜೊತೆಗೆ ಅಖಂಡ ಭಾರತದ ಕನಸು ನನ್ಸಾಗ್ತಿರೋ ನಮ್ಮೆಲ್ಲರೂ ಕೂಡ ತುಂಬಾ ಸಂತೋಷ ಆಗ್ತಿದೆ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೀನಿ.